ರಾಮಾಚಾರಿ ಅರೆಸ್ಟ್ ಆಗ್ತಾನೆ ಅಂತ ನಿರೀಕ್ಷೆ ಮಾಡೇ ಇರಲಿಲ್ಲ ಬಿಡಿ. ನಿಜಕ್ಕೂ ಕೂಡ ಎಲ್ರಿಗೂ ಬೇಸರ ಆಗಿದೆ. ಈ ಕಡೆ ಕಿಟ್ಟಿನ ಅರೆಸ್ಟ್ ಮಾಡುವ ಬದಲು ರಾಮಾಚಾರಿನ ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಈ ಪೊಲೀಸರು. ಕಿಟ್ಟಿ ಬೇರೆ ಒಂದು ಮದುವೆ ಮಂಟಪದ ಹತ್ರನೇ ಬಂದಿದ್ದಾನೆ, ಹೊರಗಡೆ ಕಾಯ್ತಾ ಇದ್ದಾನೆ. ಸೊ ಅಲ್ಲಿಯೂ ಕೂಡ ಸ್ವಲ್ಪ ಜನ ಕನ್ಫ್ಯೂಸ್ ಆಗ್ತಾರೆ, ಕಿಟ್ಟಿನ ನೋಡಿ ರಾಮಾಚಾರಿ ಅನ್ಕೋತಾರೆ. ಸೊ ಈ ರೀತಿ ಎಲ್ಲ ಆಗ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಈಗ ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಆಫೀಸರ್ಸ್ಗಳು. ನಿಜಕ್ಕೂ ಕೂಡ ಬಿಡುಗಡೆ ಆಗ್ತಾನ ರಾಮಾಚಾರಿ? ರಾಮಾಚಾರಿ ಮತ್ತೆ ಚಾರು ಮದುವೆ ನಡೆಯುತ್ತೋ ಇಲ್ವೋ ಅಂತ ಈಗ ಡೌಟ್ ಶುರು ಆಗ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಈಗ ಎಲ್ಲರೂ ಕೂಡ ಕುತೂಹಲದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ, ಏನಾಗುತ್ತೆ ಮುಂದಕ್ಕೆ ಅಂತ. ನಿಮ್ಗೆ ಅನ್ಸುತ್ತೆ? ನಿಮ್ಗೂ ಕೂಡ ಇಷ್ಟವಾಗ್ತಾ ಇದೆಯಾ? ಅದ್ಭುತವಾಗಿ ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬರ್ತಾ ಇದೆ. ಪ್ರತಿಯೊಬ್ರು ಕೂಡ ನಿರೀಕ್ಷೆ ಇಟ್ಕೊಂಡು ನೋಡ್ತಿದ್ದಾರೆ ಮುಂದೇನಾಗ್ಬೋದು ಅಂತ. ಒಟ್ಟಿನಲ್ಲಿ ಚಾರು ಮತ್ತೆ ರಾಮಾಚಾರಿ ಮದುವೆ ಇನ್ನೇನೋ ನಡೀಬೇಕು, ಅಷ್ಟೊತ್ತಿಗೆ ಪೊಲೀಸರು ಎಂಟ್ರಿ ಕೊಟ್ಟು ಒಂದು ಹೊಸ ಟ್ವಿಸ್ಟ್, ಬದಲಾವಣೆ, ಬೆಳವಣಿಗೆನ ತಂದ್ಬಿಟ್ಟಿದ್ದಾರೆ. ಹೀಗಾಗಿ ಎಲ್ರಿಗೂ ಕೂಡ ಕುತೂಹಲ ಆಗೋಯ್ತು, ನಿಜಕ್ಕೂ ಏನಿದು ಮದುವೆನ ಮಾಡ್ತಾರ ಅಥವಾ ಇನ್ನಷ್ಟು ದಿವಸಗಳ ಕಾಲ ಇದನ್ನ ಎಳಿತಾರ, ಮುಂದುವರಿತಾರ ಅಂತ. ಒಟ್ಟಿನಲ್ಲಿ ಚಾರು ಒಂದು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಸೂಪರ್ ಆಗಿ ಕೂಡ ಕಂಗೊಳಿಸುತ್ತಿದ್ದಾರೆ. ಇನ್ನ ನಮ್ಮ ರಾಮಾಚಾರಿಯು ಕೂಡ ಅಷ್ಟೇನೆ ಸಖತ್ತಾಗಿ ಮಿಂಚ್ತಾ ಇದ್ದಾರೆ. ರಾಮಾಚಾರಿಯು ಕೂಡ ಅಷ್ಟೇನೆ ಸೂಪರ್ ಆಗಿ ಒಂದು ಎರಡು ಪಾತ್ರ, ಡುವೆಲ್ ಪಾತ್ರ ಋತ್ವಿಕ್ ಅವರು ಅದ್ಭುತವಾಗಿ ಬಣ್ಣ ಹಚ್ಚಿದ್ದಾರೆ. ನಿಮ್ಗೆ ಯಾವ ಒಂದು ಪಾತ್ರದಲ್ಲಿ ಇಷ್ಟವಾಗ್ತಿದೆ? ಯಾವ ಪಾತ್ರ ಜಾಸ್ತಿ, ಕೃಷ್ಣ ಇಷ್ಟನ ಅಥವಾ ರಾಮಾಚಾರಿ ಪಾತ್ರ ಇಷ್ಟವಾಗ್ತಿದೆ? ತಪ್ಪದೆ ಕಮೆಂಟ್ ಮಾಡಿ.